Hello friends, welcome back to my channel. ಇದು ನಿನ್ನೆಯ ಒಂದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಅಂತ ಅಂದರೆ ಹಬ್ಬದ ದಿನದ್ದು. ದೇವರಿಗೆ ಸೀರೆನ ಉಡ್ಸ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಈ ರೀತಿ ಬಿಂದಿಗೆನ ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ನಾನು ಒಂದು ಚಿಕ್ಕದು ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಈ ರೀತಿ ಬಾಕ್ಸ್ ಇಡೋದ್ರಿಂದ ನಿಮಗೆ ದೇವಿನ ಅಲಂಕಾರ ಮಾಡುವಾಗ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆ ಬಾಕ್ಸಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಬಿಂದಿಗೆನ ಇಟ್ಕೊಂಡಿದ್ದೀನಿ. ಆವಾಗ ನಿಮಗೆ ಶೇಪ್ ಕರೆಕ್ಟಾಗಿ ಬರುತ್ತೆ. ಬ್ಲೌಸ್ ಪೀಸ್ನ ನಾನು ಕೈಗೆ ಅಡ್ಜಸ್ಟ್ ಮಾಡಿಬಿಟ್ಟು ಗುಂಡು ಪಿನ್ನಲ್ಲಿ ಚುಚ್ಕೊಂಡಿದ್ದೀನಿ. ನಾನು ಜಾಸ್ತಿ ಗುಂಡು ಪಿನ್ನೇ ಯೂಸ್ ಮಾಡ್ಕೊಳ್ತೀನಿ, ಏನಕ್ಕಂದರೆ ಸೇಫ್ಟಿ ಪಿನ್ ಯೂಸ್ ಮಾಡಿದ್ರೆ ಅದು ಕ್ಲಾತ್ ಹಾಳಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಬ್ಲೌಸ್ನ ಈ ರೀತಿ ಕೈಗೆ ಸೆಟ್ ಮಾಡಿಕೊಂಡು ಕೂರಿಸ್ಕೊಳ್ಳೋದ್ರಿಂದ ಕೈ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ಯಾರಿ ವಿಷಯಕ್ಕೆ ಬಂದರೆ, ನಾನು ಸ್ಯಾರಿನ ಯೂಶ್ವಲಾಗಿ ನಾವು ಯಾವ ರೀತಿ ಸ್ಯಾರಿ ಉಟ್ಕೊಳ್ಳುವಾಗ ಪಿನ್ ಮಾಡ್ಕೊಳ್ತೀವಿ, ನೆರಿಗೆ ಹಾಕ್ಕೊಳ್ತೀವಿ, ಆ ರೀತಿಯೇ ನಾನು ನೆರಿಗೆನ ಹಾಕ್ಕೊಳ್ತೀನಿ. ಮುಕ್ಕಾಲು ಭಾಗ ಸೀರೆನ ನಾನು ನೆರಿಗೆ ಹಾಕ್ಕೊಂಡು ಕ್ಲಿಪ್ಪಲ್ಲಿ ನಾನು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀನಿ. ಈಗ ನಾನು ಟೇಬಲ್ ಮೇಲೆ ಹಾಕ್ಕೊಂಡು ಎರಡೂ ಕಡೆ ಇಟ್ಕೊಂಡು ಆ ರೀತಿ ನಾವು ನೆರಿಗೆ ಹಾಕ್ಕೊಳ್ಳೋದಕ್ಕಿಂತ ನಾವು ಉಟ್ಕೊಳ್ಳುವಾಗ ಯಾವ ರೀತಿ ಇಟ್ಕೊಂಡು ನೆರಿಗೆನ ಹಾಕ್ಕೊಳ್ತೀವಿ, ಆ ರೀತಿ ನೆರಿಗೆ ಹಾಕ್ಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ಅದು ಸ್ಯಾರಿ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಯಾವ ರೀತಿ ಕುತ್ಕೊಳ್ಳುತ್ತೆ ಅಂತ. ಕೆಲವೊಂದು ಬಾರ್ಡರ್ ಸ್ಯಾರೀಸು ಆ ರೀತಿ ಕುತ್ಕೊಳ್ಳೋದಿಲ್ಲ. ಆವಾಗ ನೀವು ಕೆಳಗಡೆ ಹಾಕಿ ಟೇಬಲ್ ಮೇಲೆ ಕೂಡ ಹಾಕೋಬೋದು. ಇದು ಸ್ವಲ್ಪ ಸಾಫ್ಟ್ ಸಿಲ್ಕ್ ಆಗಿರೋದ್ರಿಂದ ಇದು ನೀಟಾಗಿ ಕುತ್ಕೊಳ್ತಾ ಇದೆ. ಹಾಗಾಗಿ ನಾನು ನಿಂತ್ಕೊಂಡು ಅದೇ ಯೂಶ್ವಲಿ ನಾವು ಯಾವ ರೀತಿ ಸೆರಗನ್ನ ಹಾಕ್ಕೊಳ್ತೀವಿ, ಯಾವ ರೀತಿ ನೆರಿಗೆನ ಹಾಕ್ಕೊಳ್ತೀವಿ, ಅದೇ ರೀತಿಯೇ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಪ್ನ ಯೂಸ್ ಮಾಡಿಕೊಂಡು ಈ ರೀತಿ ಎರಡೂ ಕಡೆ ಕ್ಲಿಪ್ನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕರೆಕ್ಟಾಗಿ ಹಾಫ್ ಸ್ಯಾರಿ ಏನಿರುತ್ತೆ ಅದಕ್ಕೆ ಹಾಫಿಗೆ ಇನ್ನೊಂದು ಕ್ಲಿಪ್ಪನ್ನ ನೆರಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದು ಒಂದು ಈಸಿ ವೇ ಅಲ್ಲಿ ಸ್ಯಾರಿ ಡ್ರ್ಯಾಪಿಂಗ್ ಅಂತಲೇ ಹೇಳ್ಬೋದು. ನೋಡಿ, ನೆರಿಗೆ ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಕರೆಕ್ಟಾಗಿ ಸ್ಯಾರಿಗೆ ಅರ್ಧ ಭಾಗದಲ್ಲಿ ಒಂದೊಂದೇ ಲೇಯರ್ನ ತಗೊಂಡು ನೀಟಾಗಿ ಇಟ್ಕೊಂಡು ಅಲ್ಲಿಗೂ ಒಂದು ಕ್ಲಿಪ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ದೇವ್ರಿಗೆ ಹಾಕ್ಕೊಳ್ಳುವಾಗ ಬೇಕಾದರೆ ನಾವು ಕ್ಲಿಪ್ನ ತಗೊಳ್ಬೋದು. ನೀವು ಜಾಸ್ತಿ ಪಿನ್ ಯೂಸ್ ಮಾಡಿದ್ರೆ ಸ್ಯಾರಿ ಕೂಡ ಹಾಳಾಗುತ್ತೆ. ಹಾಗಾಗಿ ಕ್ಲಿಪ್ನ ಯೂಸ್ ಮಾಡ್ತಿದ್ದೀನಿ. ಅರ್ಧ ಸ್ಯಾರಿಗೆ ಒಂದು ಕ್ಲಿಪ್ ಅಡ್ಜಸ್ಟ್ಮೆಂಟ್ ಆದಮೇಲೆ ಲಾಸ್ಟ್ ಎಂಡಿಂಗಲ್ಲಿ ನೀವು ಯಾವ ರೀತಿ ನೆರಿಗೆನ ಇಟ್ಕೊಂಡಿರ್ತೋ ಅದೇ ರೀತಿಯೇ ಇಟ್ಕೊಂಡು ಇನ್ನೊಂದು ಕ್ಲಿಪ್ ಹಾಕ್ಕೋಬೇಕು. ಸೆರಗನ್ನು ಕೂಡ ನೀವು ನಾವು ನಮ್ಗೆ ಉಟ್ಕೊಳ್ಳುವಾಗ ಯಾವ ರೀತಿ ಸೆರಗನ್ನ ಹಾಕ್ಕೊಳ್ತೀವಿ ಅದೇ ರೀತಿನೇ ಹಾಕ್ಕೊಂಡು ಕ್ಲಿಪ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ತಲೆನೋವು ಇರೋದಿಲ್ಲ. ನಿಮ್ಮ ಯೂಶ್ವಲಿ ಸ್ಯಾರಿ ಉಡ್ಸೋವಾಗ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ, ಅಥವಾ ಇದು ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ತುಂಬಾ ಹೆಡ್ಡೇಕ್ ಆಗಿಬಿಡುತ್ತೆ ನಮಗೆ. ಈ ರೀತಿ ನಾವು ಯಾವ ರೀತಿ ಉಟ್ಕೊಳ್ತೀವಿ ಆ ರೀತಿ ಪಿನ್ ಮಾಡಿಕೊಂಡು ಅರ್ಧ ಸ್ಯಾರಿನ ಹಿಂದೆಯಿಂದ ತಗೊಂಡು ದೇವರಿಗೆ ಈ ರೀತಿ ಎರಡೂ ಕಡೆಯೂ ನೀವು ಬಿಟ್ಕೊಳ್ಬೇಕು. ಕ್ಲಿಪ್ನ ಬೇಕಾದರೆ ನಾವು ಆಮೇಲೆ ರಿಮೂವ್ ಮಾಡ್ಕೋಬೋದು. ಹಿಂದೆಯಿಂದ ಅರ್ಧ ಸ್ಯಾರಿ ಏನು ನಾವು ಕ್ಲಿಪ್ ಹಾಕ್ಕೊಂಡಿದ್ವಿ ಆ ಕರೆಕ್ಟಾಗಿ ಆ ಅಳತೆಲಿ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನೀವು ಕೆಳಗಡೆನೂ ಇನ್ನೂ ಒಂದು ಬಿಂದಿಗೆ ಇಟ್ಕೊಂಡ್ರೆ ಅದು ಸರಿಯಾಗಿ ಕೂತ್ಕೊಳ್ಳೋದಿಲ್ಲ. ಈ ರೀತಿ ಬಾಕ್ಸ್ನ ಹಾಕ್ಕೊಳ್ಳೋದ್ರಿಂದ ನಿಮಗೆ ದೇವಿ ಯಾವ ರೀತಿ ವಿಗ್ರಹ ಇರುತ್ತೆ ಅದೇ ಥರನೇ ಕಾಣಿಸುತ್ತೆ. ಈ ರೀತಿಯೂ ಕೂಡ ಟ್ರೈ ಮಾಡ್ಬೋದು. ಬಟ್ ನಿಮಗೆ ಕೆಳಗಡೆ ಬಾಕ್ಸ್ ಅಲ್ಲಾಡಬಾರ್ದು ಅಂತ ಅಂದರೆ ಅದು ತುಂಬ ಅಕ್ಕಿನ ತುಂಬಿಡಬೇಕು. ಅಕ್ಕಿನ ತುಂಬಿಟ್ಕೊಂಡು ಮಾಡಿದಾಗ ಟೇಪ್ನ ಹಾಕ್ಕೊಂಡಾಗ ಅದು ನೀಟಾಗಿ ಕೂತ್ಕೊಳ್ಳುತ್ತೆ ಅದರ ಒಳಗಡೆ. ಈ ರೀತಿ ಎರಡು ಕಡೆ ಮಧ್ಯದಲ್ಲಿಂದ ನಾವು ತಗೊಂಡು ಪಿನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೀವಲ್ಲಿ ಬಾಕ್ಸ್ ಹತ್ರ ಪಿನ್ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಈ ಕ್ಲಿಪ್ಸ್ ಏನಿದೆ ಅದನ್ನು ನೀವು ತಗೊಳ್ಬೋದು. ಈಗ ನಾನು ಸೆರಗನ್ನ ಹಾಕ್ಕೊಳ್ತಾ ಇದ್ದೀನಿ. ಸೆರಗನ್ನ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇದನ್ನು ಹಾಕ್ಕೊಳ್ಳುವಾಗ ಕೂಡ ನಾನು ಗುಂಡು ಪಿನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸೆರಗನ್ನ ಹಾಕೋಬೇಕು. ತುಂಬ ಜನ ದೇವರಿಗೆ ನಾನಾ ರೀತಿ ಸ್ಯಾರಿನ ಉಡಿಸ್ತಾ ಇರ್ತಾರೆ. ಯಾರಿಗೆ ಯಾವ ರೀತಿ ಕಂಫರ್ಟಬಲ್ ಇರುತ್ತೆ, ಯಾರಿಗೆ ಯಾವ ರೀತಿ ಬರುತ್ತೆ ಆ ರೀತಿ ಉಡಿಸ್ಕೊಂಡ್ರು ಕೂಡ ಭಕ್ತಿಯಿಂದ ದೇವರು ಚೆನ್ನಾಗೇ ಕಾಣಿಸುತ್ತೆ. ಇದು ಒಂದು ನಿಮಗೆ ಯೂಸ್ಫುಲ್ ಆಗ್ಬೋದು ಈ ರೀತಿ ಸ್ಯಾರಿ ಉಟ್ಸ್ಕೊಳ್ಳೋದ್ರಿಂದ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ ಅಷ್ಟೇ. ನಿಮಗೆ ಈ ರೀತಿ ಬರ್ತಾ ಇಲ್ಲ ಅಂತ ಅಂದರೆ ಮನಸ್ಪೂರ್ವಕವಾಗಿ ನೀವು ಯಾವ ರೀತಿನಾದ್ರೂ ದೇವ್ರಿಗೆ ಅಲಂಕಾರ ಮಾಡಿದ್ರೂ ಕೂಡ ನಿಮಗೆ ಅದು ಚೆನ್ನಾಗೇ ಕಾಣಿಸುತ್ತೆ.
ಈ ಸ್ಯಾರಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಆದಮೇಲೆ ಸೊಂಟಕ್ಕೆ ನಾನು ಈ ಡಾಬ್ನ ಕಟ್ಕೊಳ್ತಾ ಇದ್ದೀನಿ. ಇದು ದೇವರಿಗೆ ಅಂತಲೇ ತೊಗೊಂಡಿರೋದು. ಇದನ್ನು ಕರೆಕ್ಟಾಗಿ ಸೊಂಟದ ಭಾಗಕ್ಕೆ ನಾನು ಕಟ್ಕೊಳ್ತಾ ಇದ್ದೀನಿ. ಇಲ್ಲಿ ಸೊಂಟದ ಭಾಗದಲ್ಲಿ ನಾನು ಬಾಕ್ಸ್ನ ಇಟ್ಟಿರೋದ್ರಿಂದ ಅದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೀವು ಯಾವುದಾದ್ರೂ ಬೇರೆ ಬಿಂದಿಗೆ ಈ ಥರ ಏನಾದರೂ ಇಟ್ಕೊಂಡಾಗ ಇಷ್ಟು ನೀಟಾಗಿ ಕ್ಲೀನಾಗಿ ಬರೋದಿಲ್ಲ. ಬಾಕ್ಸ್ನ ಇಟ್ಕೊಂಡಾಗ ಈ ಭಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಜ್ಯುವೆಲ್ರೀಸ್ ಏನಿದೆ, ನಾನು ಇದು ದೇವರಿಗೆ ಅಂತಲೇ ತೊಗೊಂಡಿರುವಂಥ ಜ್ಯುವೆಲ್ರೀಸು. ಇದನ್ನು ಕೂಡ ನೀವು ಹಾಕ್ಕೊಂಡು ಅಲಂಕಾರ ಮಾಡ್ಬೋದು. ಈ ಥರನೇ ಜ್ಯುವೆಲ್ರೀಸ್ ಅಂತ ಇಲ್ಲ, ನೀವು ಯಾವ ರೀತಿ ಜ್ಯುವೆಲ್ರೀಸ್ನ ಬೇಕಾದರೂ ನಿಮ್ಮ ದೇವರುಗಳಿಗೆ ಅಲಂಕಾರ ಮಾಡ್ಕೊಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ನ ಟಚ್ ಮಾಡಿದ್ರೆ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬನ ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊಳ್ತಾ ಬಂದಿದ್ದೀನಿ. ನಮ್ಮ ತಾಯಿ ನಾನು ಚಿಕ್ಕ ವಯಸ್ಸಿಂದನೂ ಅದನ್ನು ಮಾಡ್ತಿದ್ರಿಂದ ನಾನು ಅದನ್ನು ನೋಡಿದ್ದೀನಿ. ಬಟ್ ನಾನು ಆವಾಗ ಜಾಸ್ತಿ ಇನ್ವಾಲ್ವ್ಮೆಂಟ್ ಆಗ್ತಾ ಇರಲಿಲ್ಲ. ಇವಾಗ ನನಗೆ ಗೊತ್ತಾಗ್ತಾ ಇದೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ. ಅಂದರೆ ದೇವ್ರನ್ನ ರೆಡಿ ಮಾಡೋದು ಕಷ್ಟ ಇದ್ದರೂ ಕೂಡ ಇಷ್ಟಪಟ್ಟು ಅದನ್ನು ಮಾಡೋದ್ರಲ್ಲೇ ಹಬ್ಬ ಖುಷಿ ಇರುತ್ತೆ. ಸಾಮಾನ್ಯವಾಗಿ ನಾವು ದೇವಿಗೆ ಅಲಂಕಾರ ಮಾಡುವಾಗ ಪ್ರತಿಯೊಬ್ಬರಿಗೂ ಏನಂತ ಆಗತ್ತೆ ಅಂದರೆ, ಚೆನ್ನಾಗೇ ರೆಡಿ ಮಾಡಿದರೂ ಕೂಡ ಎಲ್ಲೋ ಒಂದು ಕಡೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನಾವು ಸರಿ ಮಾಡ್ತಾನೆ ಇರ್ತೀವಿ. ಅದು ನಾನೇ ಅಂತ ಅಲ್ಲ, ಪ್ರತಿಯೊಬ್ಬರು ಹಾಗೇ ಅನಿಸುತ್ತೆ. ಎರಡು ಕಾಲುಗಳನ್ನು ನಾನು ಈ ರೀತಿ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಸ್ಯಾರಿಗೆ ಮ್ಯಾಚ್ ಆಗುವಂಥ ಒಂದು ಬ್ಲೌಸ್ ಪೀಸು ಅದನ್ನು ತಗೊಂಡು ಎರಡು ಕಾಲಿಗೂ ಕೂಡ ಈ ರೀತಿ ಬಾರ್ಡರ್ ಅಡ್ಜಸ್ಟ್ಮೆಂಟ್ನ ಮಾಡ್ಕೊಂಡಿದ್ದೀನಿ. ಸ್ಯಾರಿಯಲ್ಲೇ ನಾವು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೋದಾಗ ನಾವು ಲೆಗ್ಗನ್ನು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತೊಗೊಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಅದಕ್ಕೆ ಮ್ಯಾಚ್ ಆಗುವಂಥ ಬೇರೆ ಒಂದು ಬ್ಲೌಸ್ ಪೀಸ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿಂದ ಕಾಲನ್ನ ಸರಿಯಾಗಿ ಕೂರಿಸ್ಕೊಳ್ಬೋದು. ಇದರಲ್ಲಿ ಮೇಯ್ನ್ ಏನಂತ ಅಂದರೆ ಈ ಕೈ ಮತ್ತು ಕಾಲುಗಳನ್ನ ನಾವು ಸರಿಯಾಗಿ ಕೂರಿಸ್ಕೊಳ್ಳೋದು. ನಾನು 2ರಿಂದ 3 ಥರ ನಿಮಗೆ ಯಾವ ರೀತಿ ಕೂರಿಸ್ಕೊಳ್ಬೋದು ಅಂತಲೂ ನೀವು ನೋಡ್ಬೋದು. ನಾನು ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನಾನು ಈ ರೀತಿಯೇ ಕೂರಿಸ್ತಾ ಇದ್ದಿದ್ದು, ಒಂದು ಕಾಲು ಮರ್ಚಿರೋ ಹಾಗೆ, ಒಂದು ಕಾಲು ಕೆಳಗಡೆ ಬಿಟ್ಟಿರೋ ಹಾಗೆ. ಈ ಸಾರಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು, ಡಿಫ್ರೆಂಟಾಗಿ ಅಂತ ಅಂದರೆ ದೇವಿನ ಪದ್ಮಾಸನ ಹಾಕ್ಕೊಂಡಿರೋ ರೀತಿ ಮಾಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಾಗಿ ಈ ರೀತಿ ಅಲಂಕಾರ ಬಂದಿದೆ. ಸೊ ಬೆಳಗ್ಗೆ ಇಷ್ಟೆಲ್ಲ ಮುಗಿಯೋ ಅಷ್ಟರೊಳಗೆ ಬೆಳಗ್ಗೆ 5:30 6 ಗಂಟೆನೇ ಆಗಿತ್ತು. ಪೂಜೆನೆಲ್ಲ ಮುಗಿಸ್ಕೊಂಡು ಬಿಡೋಣ ಅರ್ಲಿ ಮಾರ್ನಿಂಗ್ ಅಂತ ಹೇಳಿಬಿಟ್ಟು ಅಲಂಕಾರ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಎಲ್ಲ ವೀಡಿಯೋನೂ ಪೂರ್ತಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ದೇವರಿಗೆ ಫೇಸಿಗೆ ಮಾಡಿರೋ ಪೇಂಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಯೂಶ್ವಲಿ ನೀವು ಹೊರಗಡೆ ತಂಜಾವೂರು ಪೇಂಟಿಂಗ್ ಅಂತ ಕರೀತಾರೆ. ತಂಜಾವೂರು ಪೇಂಟಿಂಗ್ನ ನೀವು ಮಾಡಿಸ್ಕೊಳ್ಳೋದಾದರೆ ಅಬೋವ್ 3000 ಆದರೂ ಹಾಗೇ ಆಗುತ್ತೆ. ನೀವು ಈ ರೀತಿ ಒನ್ ಟೈಮ್ ಪೇಂಟಿಂಗ್ನ ಮನೇಲೇ ಮಾಡ್ಕೊಳ್ಬೋದು. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ನನ್ನ ಚಾನಲಲ್ಲಿ ಆ ವಿಡಿಯೋ ಕೂಡ ಇದೆ, ಯಾವ ರೀತಿ ಫೇಸ್ ಪೇಂಟಿಂಗ್ನ ಮಾಡ್ಕೋಬೇಕು ಅಂತ ಅದನ್ನು ಚೆಕ್ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಯಾವ ರೀತಿ ಜ್ಯುವೆಲ್ಸ್ನ ಯೂಸ್ ಮಾಡಬೇಕು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತಿಯೊಂದು ಕೂಡ ನಾನು ಡೀಟೇಲಾಗಿ ನನ್ನ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಯಾವ ರೀತಿ ನೀವು ಅಲಂಕಾರಕ್ಕೆ ಯಾವ ರೀತಿ ವಸ್ತುಗಳನ್ನ ಯೂಸ್ ಮಾಡಬೇಕು ಮತ್ತು ಮುಖವಾಡಕ್ಕೆ ಯಾವ ರೀತಿ ಅಲಂಕಾರ ಮಾಡಬೇಕು ಎಲ್ಲ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ನೀವು ಚೆಕ್ ಮಾಡ್ಕೊಳ್ಬೋದು. ಪೂಜೆಗೆ ಟೈಮಿಂಗ್ಸ್ ಬಂದು 8:30 ಒಳಗಡೆ ಪೂಜೆ ಮಾಡ್ಕೊಳ್ಬೇಕಾಗಿತ್ತು ಮಾರ್ನಿಂಗು. ಹಾಗಾಗಿ ನಾನು ಪ್ರತಿಯೊಂದು ಪ್ರಿಪ್ರೇಷನ್ಸ್ನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ಸೀರೆ ಇರ್ಬೋದು ಅಥವಾ ಹೂವು ಇರ್ಬೋದು ಅಥವಾ ಬ್ಯಾಕ್ ಡ್ರಾಪ್ ಇರ್ಬೋದು, ಪ್ರತಿಯೊಂದು ಪರ್ಫೆಕ್ಟಾಗಿ ಬಂದಿತ್ತು. ನಾನು ಯಾವ ರೀತಿ ಅಂದ್ಕೊಂಡಿದ್ದೆ ಅದೇ ರೀತಿಯೇ ಬಂದಿತ್ತು ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ತುಂಬ ಜನ ವಿಭಿನ್ನ ರೀತಿಯಲ್ಲಿ ಹಬ್ಬನ ಮಾಡ್ಕೊಳ್ತಾರೆ, ದೇವಿನ ಅಲಂಕಾರ ಮಾಡ್ಕೊಳ್ತಾರೆ. ಸೊ ನಾನು ಮಾಡೋ ರೀತಿ ಇದೇ ರೀತಿಯೇ ಇರುತ್ತೆ. ನನಗೆ ದೇವಿ ಅಲಂಕಾರ ಪರ್ಫೆಕ್ಟಾಗಿ ಆಗಬೇಕು, ಮತ್ತು ನಾನು ಏನು ಬ್ಯಾಕ್ಗ್ರೌಂಡ್ ಅಂದ್ಕೊಂಡಿರ್ತೀನಿ ಅದನ್ನು ಕೂಡ ಪರ್ಫೆಕ್ಟಾಗಿ ಆಗಬೇಕು. ಫ್ರೂಟ್ಸ್ಗಳು ಕೆಲವರು ಎಲ್ಲ ಥರದ ಫ್ರೂಟ್ಸ್ಗಳನ್ನು ಇಟ್ಟಿರ್ತಾರೆ. ನಾನು ಮಿಕ್ಸ್ ಫ್ರೂಟು 5 ಥರದ್ದು ಇಡ್ತೀನಿ ಅಷ್ಟೇನೆ. ಪೂಜೆ ಎಲ್ಲ ಅಂದ್ಕೊಂಡಿದ್ದ ಟೈಮಿಂಗ್ಸಿಗೆ ಕರೆಕ್ಟಾಗಿ ಆಯಿತು ಅಂತ ಹೇಳ್ಬೋದು. ಈ ವಿಡಿಯೋನ ನನ್ನ ಮಗ ಮಾಡ್ತಾಯಿದ್ದಾನೆ, ಹಾಗಾಗಿ ಶೇಕ್ ಆಗ್ತಾಯಿದೆ. ನಾನು ಅವಾಗೂ ಕೂಡ ನೋಡ್ಕೊಂಡಿಲ್ಲ, ಎಡಿಟಿಂಗ್ ಮಾಡುವಾಗ ನಾನು ನೋಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಬರ್ತಾಯಿದೆ, ಪರ್ಫೆಕ್ಟಾಗಿ ಬರ್ತಾಯಿದೆ ಅಂತ ಹೇಳ್ತಾ ಇದ್ದ. ಬಟ್ ಫುಲ್ಲು ಶೇಕ್ ಮಾಡಿ ಮಾಡ್ತಾಯಿದ್ದಾನೆ. ಪರವಾಗಿಲ್ಲ, ಆದರೂ ಕೂಡ ಕರೆಕ್ಟಾಗಿ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ಬೋದು.
ಈ ರೀತಿ ಪೂಜೆ ನಮ್ಮ ಮನೇಲಿ ಬೆಳಗ್ಗೆನೇ ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ ಮಾಡ್ಕೊಂಡ್ವಿ ಪೂಜೆನ. ಪೂಜೆನ ಎಲ್ಲ ಮುಗಿಸಿ ನೆಕ್ಸ್ಟು ಪಾಪು ಎದ್ದಿರ್ತಾಳೆ, ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ಅವಳನ್ನ ರೆಡಿ ಮಾಡಿದ್ವಿ. ಲಹಂಗ ಬ್ಲೌಸ್ನ ಫಸ್ಟ್ ಟೈಮ್ ಹಾಕಿದ್ದೆ, ಬಟ್ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅಂತ ಹೇಳ್ಬೋದು. ಸೊ ಹೀಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪುಟ್ಟ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.